ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಗೂಢ ಹಗರಣ ಮತ್ತು ವಾಲ್ಮೀಕಿ ಹಗರಣ ನಿಮಿತ್ತ ರಾಜ್ಯಪಾಲರಿಂದ ಏನು ಪ್ರಾಸಿಕ್ಯೂಷನ್ ಏನು ಪ್ರಕರಣ ದಾಖಲಾಗಿದೆಯೋ ಆ ನಿಮಿತ್ತ ಕಾಂಗ್ರೆಸ್ ಪಕ್ಷದ ಮಂಗಳೂರಿನ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜಾ ಅವರು ಕಾನೂನಾತ್ಮಕವಾಗಿ ಪ್ರಕರಣ ದಾಖಲಾಗಿದೆ. ಅದು ಬಿಟ್ಟು ಮೊನ್ನೆ ನಡೆದಂತ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ದಾಳಿ ಆಯಿತೋ ಅದೇ ರೂಪದಲ್ಲಿ ಕರ್ನಾಟಕದಲ್ಲಿ ರಾಜ್ಯಭವನ ಮತ್ತು ರಾಜ್ಯಪಾಲರ ಮೇಲೆ ದಾಳಿ ಆಗತ್ತೆ ಅಂತ ಘಂಟಾಘೋಷವಾಗಿ ಎಲ್ಲ ಕನ್ನಡ ಪ್ರಸಾರ ಅದರಲ್ಲಿ ಎಲ್ಲ ಲೈವ್ ಬಂದಿದೆ. ಅದಕ್ಕಾಗಿ ನಾವು ಭಾರತೀಯ ಜನತಾ ಪಕ್ಷ ಬೀದರ್ ಯುವ ಮೋರ್ಚೆಯಿಂದ ಅವರ ಮೇಲೆ FIR ಆಗಬೇಕು, ತಕ್ಷಣ ಕ್ರಮ ತೆಗೆದುಕೊಳ್ಬೇಕು. ಇಲ್ಲದಿದ್ದರೆ ಭಾರತೀಯ ಜನತಾ ಪಕ್ಷದಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಮಂತ್ರಿಗಳು ಮತ್ತು ಏನು ನಾಯಕರು ಅವರ ಮನೆಯ ಮೇಲೆ ನಾವು ದಾಳಿ ಮಾಡಬೇಕಾಗುತ್ತದೆ. ಏನರ್ಥ ಇದು? ದೇಶದ ವಿರುದ್ಧ ಹೇಳಿಕೆ ನೀಡುವುದು. ಕಾಂಗ್ರೆಸ್ ಪಕ್ಷ ಬೆಂಬಲ ನೀಡ್ತಾ ಇದೆ, ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಿಂದೆ ವಿಧಾನಸೌಧದಲ್ಲಿ ಕೂಡ ದೇಶದ ವಿರುದ್ಧ ಹೇಳಿಕೆ ನೀಡಿದ್ರು, ಇವಾಗ ಕೂಡ ದೇಶದ ವಿರುದ್ಧ ಕೃತ್ಯ ನಾವು ಮಾಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಯುವ ಮೋರ್ಚೆ ಅದಕ್ಕೆ ಸುಮ್ಮನೆ ಕೊಡೋದಿಲ್ಲ. ಮುಂದಿನ ದಿನಗಳ ಉಗ್ರ ಹೋರಾಟ ಮಾಡ್ತೇವೆ. ಪಕ್ಷದ ಎಲ್ಲ ಮಂತ್ರಿಗಳ ವಿರುದ್ಧ ನಾವು ಅವರ ಮನೆ ಮೇಲೆ ನಾವು ದಾಳಿ ಮಾಡಬೇಕಾಗತ್ತಂತ ಬೀದರ್ ಯುವ ಮೋರ್ಚಾ ಜಿಲ್ಲಾ ಸಂತೋಷ ನಾನು ಸ್ಪಷ್ಟವಾಗಿ.